ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ನೀವೆಲ್ಲ? ನಾನಂತೂ ಆರಾಮಾಗಿದ್ದೀನಿ. ಇವತ್ತೊಂದು ನುಗ್ಗೆಕಾಯಿ ಸೊಪ್ಪಿನ ಪಲ್ಯ ಮಾಡೋಣ ಅಂತ ತಂದು ರೆಡಿ ಮಾಡ್ತಾಯಿದ್ದೆ. ನಮಗಿಲ್ಲಿ ಯಾರೋ ಊರಿಂದ ತಂದು ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ಮುಂಚೆ ನಾವು ಹಿಂದೆ ಚಿಕ್ಕವರಿದ್ದಾಗೆಲ್ಲ ನುಗ್ಗೆ ಮರದ ಕೆಳಗಡೆ ಈ ಹೂವುಗಳನ್ನು ಎತ್ಕೊಂಡು ಬಂದು ಪಲ್ಯ ಮಾಡೋಕ್ಕೆ ಹೇಳ್ತಿದ್ದೀವಿ ಅಮ್ಮನ ಹತ್ರ. ಅದೇ ನೆನಪು ಬಂತು ನೋಡಿ. ಹೂವು ಎಲೆನೂ ಎಲ್ಲ ಸೇರಿಸಿ ಇವಾಗ ಒಂದು ಸೂಪರಾಗಿರೋ ಪಲ್ಯ ಮಾಡ್ತೀನಿ. ಹಿಂದಿಂದ ನೆನಪು ಬರ್ತಾ ಇದೆ. ಇದನ್ನೆಲ್ಲ ನಾನು ಎರಡು ಮೂರು ಸರ್ತಿ ತೊಳ್ಕೊಂಡೆ, ಧೂಳಿತ್ತಲ್ಲ, ಹಾಗೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಚ್ಚಿ ಹಚ್ಚಿಬಿಟ್ಟು ಸೈಡಿಗೆ ಇಟ್ಕೊಂಡೆ. ಈವಾಗ ಬಾಣಲಿಗೆ ಒಂದೆರಡು ಸ್ಪೂನು ಕೊಬ್ಬರಿ ಎಣ್ಣೆ ಹಾಕಿದೆ. ಹಾಕಿ ಸಾಸಿವೆ, ಜೀರಿಗೆ, ಹಾಗೆಯೇ ಸಾಸಿವೆ ಜೀರಿಗೆ ಚಟಪಟ ಅಂತ ಇದೆ. ಇದು ತುಂಬ ಕ್ಯಾಲ್ಸಿಯಮ್ ಇರುತ್ತಂತೆ. ಆಮೇಲೆ ಹಸಿಮೆಣಸಿನ್ಕಾಯಿ, ಎರಡು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೆ, ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದಪ್ಪ ಈರುಳ್ಳಿ ಹಚ್ಚಿಕೊಂಡಿದ್ದೆ. ಹಾಗೆ ಇದನ್ನು ನೀ ಚೆನ್ನಾಗಿ ಫ್ರೈ ಮಾಡಬೇಕು. ತುಂಬ ಸುಲಭ ಮಾಡೋದು ಪಲ್ಯ. ಮತ್ತು ಬೇರೆ ಸೊಪ್ಪು ಸಾರು ಅದೆಲ್ಲ ಮಾಡ್ತಾರಂತೆ, ನಾನು ಪಲ್ಯ ಚೆನ್ನಾಗಿರುತ್ತೆ. ಆಮೇಲೆ ಒಂದು ದೊಡ್ಡದು ಎರಡು ಟೊಮೆಟೊ ಹಾಕ್ಕೊಂಡಿದ್ದೀನಿ ಚಿಕ್ಕದಾಗಿ ಹಚ್ಚಿ. ಟೊಮೆಟೊ, ಈರುಳ್ಳಿ ಇದು ಎಲ್ಲ ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆಗ್ತಾಯಿದೆ, ಹಸಿ ವಾಸನೆ ಹೋಗ್ತಾಯಿದೆ ನೋಡಿ. ಕೊನೆಯ ತನಕ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಮಗ್ಚತಾನೇ ಇರಬೇಕು, ತಳ ಹಿಡಿತದೆ, ಅದಕ್ಕೆ ಕೈ ಆಡಿಸ್ತಾನೆ ಇರಬೇಕು. ಆಯಿತು, ಚೆನ್ನಾಗಿ ಬೆಂದಿದೆ ನೋಡಿ. ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಎಲ್ಲ ಗಮ್ಮಂತ ಇದೆ, ಅದು ಫ್ಲೇವರೆಲ್ಲ ಬಿಟ್ಟುಕೊಂಡಿದೆ. ಇವಾಗ ಹಚ್ಚಿ ಇಟ್ಕೊಂಡಿದ್ದೀನಲ್ಲ, ಆ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬಿಡಿಸೋದು ಅಂದರೆ ಬರೀ ಎಲೆ ಮಾತ್ರ ತೆಗಿಬೇಕು, ಅದರಲ್ಲಿ ಸ್ವಲ್ಪ ಚೂಚು ದಂಟು ಥರ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ಗೊತ್ತಿದೆ ಮಾಡೋಕ್ಕೆ. ನಾನಾದರೆ ಈ ಥರ ಮಾಡ್ತಾಯಿದ್ದೀನಿ, ನನಗೆ ತುಂಬ ಇಷ್ಟ. ಆದರೆ ಚೆನ್ನಾಗಿ ಸೊಪ್ಪು ಸಿಗಲ್ಲ ಅಂದ್ಕೊಂಡು ನಾನು ಮಾಡಿಲ್ಲ. ಇದ್ಯಾರೋ ನನ್ನ ಫ್ರೆಂಡು ಊರಿಂದ ತಂದು ಕೊಟ್ಟಿದ್ದಾರೆ, ಅದಕ್ಕೆ ಇವತ್ತೇ ಅದನ್ನು ಮಾಡೋಣ ತಿನ್ನೋಣ ಅಂದ್ಕೊಂಡು ಅನ್ನದ ಜೊತೆ ಕಲಸ್ಕೊಂಡು ಸಹ ತಿನ್ಬೋದು.
ನಾನು ಇದನ್ನೇ ವೈಟ್ ರೈಸ್ಗೆ ಒಂಚೂರು ಚೂರು ಹಾಕ್ಕೊಂಡು ತಿಂದರೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ ತಿಂದರು, ತುಂಬ ಚೆನ್ನಾಗಿತ್ತು. ನೀವು ಮಾಡಿ ನೋಡಿ, ಇಲ್ಲಾಂದರೆ ನಾನು ಯಾವ ಥರ ಮಾಡಿದ್ದೀನಿ ಅಂತ ನೋಡಿ ಒಂದು ಕಮೆಂಟ್ಸ್ ಹಾಕಿ ಫ್ರೆಂಡ್ಸ್. ಆಯಿತು, ತುಂಬ ಚೆನ್ನಾಗಿ ಬಂತು. ಸ್ವಲ್ಪ ಕೊಬ್ಬರಿನೂ ಹಾಕಿದೆ, ಹಸಿ ಹಸಿ ಕಾಯಿ ಸ್ವಲ್ಪ ತುರಿದು ಇಟ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ಹಾಕಿದೆ. ಯಾವ ಪಲ್ಯಕ್ಕಾದರೂ ತೆಂಗಿನಕಾಯಿ ಹಾಕಿದರೆ ಚೆನ್ನಾಗಿರುತ್ತೆ. ಇದ್ರ ಜೊತೆ ಲಾಸ್ಟಲ್ಲಿ ಎರಡು ಮೊಟ್ಟೆ ಒಡೆದು ಹಾಕ್ತೀನಿ. ಇದಕ್ಕೆ ಕಾಂಬಿನೇಷನ್ ಅಂದರೆ ಮೊಟ್ಟೆ. ಮೆಂತ್ಯ ಸೊಪ್ಪು ಪಲ್ಯಗೂ ಸಹ ಮೆಂತ್ಯ ಸೊಪ್ಪು ಪಲ್ಯಗೂ ಮೊಟ್ಟೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಅದೇ ಥರ ಎರಡು ಮೊಟ್ಟೆ ಹಾಕಿದ್ದೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ ಒಂದು ನಾಲ್ಕೈದು ಹಾಕಿದ್ದೀನಿ. ಅದು ಖಾರ ಕಮ್ಮಿ ಆದರೆ ನಮ್ಮದು ಮನೆಯಲ್ಲಿ ಮಾಡಿರೋ ಪುಡಿ ಇದೆಯಲ್ಲ, ಸಾಂಬಾರು ಪುಡಿ, ಅದು ಸ್ವಲ್ಪ ಹಾಕ್ಬೋದು. ಈಗ ತಳ ಹಿಡಿತದೆ, ನಿಧಾನ ಸಣ್ಣ ಉರಿಯಲ್ಲಿ ಹೀಗೆ ಮಗ್ಚಿ ಮಗ್ಚಿ ಕೊನೆಯಲ್ಲಿ ಸಿಮ್ ಮಾಡಿ ಸ್ವಲ್ಪ ಮುಚ್ಚಿ ಇಡ್ತೀನಿ ಹತ್ತು ನಿಮಿಷ. ಹಾಗೆ ಸೊಪ್ಪು ಹಾಗೆ ಬೆಂದ್ಬಿಡತ್ತೆ, ನೀರೇನು ಹಾಕಲ್ಲ, ತೊಳೆದಿರೋ ನೀರಲ್ಲೇ ಬೇಯ್ತದೆ ಅದು. ಏನು ಇಷ್ಟು ಜಾಸ್ತಿ ತಗೊಂಡ್ರೆ ಇಷ್ಟೇ ಇಷ್ಟ ಆಗಿಬಿಡುತ್ತೆ, ಅದು ಬಾಡಿ ಹೋದಾಗ ಆಗುತ್ತೆ. ಈ ಮಶ್ರೂಮು ಈ ಸೊಪ್ಪುಗಳು ಎಲ್ಲ ಬೆಂದ ಮೇಲೆ ಇಷ್ಟೇ ಇಷ್ಟ ಆಗುತ್ತೆ. ತುಂಬ ನೋಡಿ ಇವಾಗ ನಾನೇನು ಮಾಡಿದೆ, ಮನೆಯಲ್ಲೇ ಮಾಡಿರೋ ಪುಡಿ ಸ್ವಲ್ಪ ಹಾಕಿದೆ. ಯಾಕಂದರೆ ಆಲ್ಮೋಸ್ಟ್ ಮೊದಲೇ ಚಿಲ್ಲಿ ಹಾಕಿದ್ನಲ್ಲ, ಗ್ರೀನ್ ಚಿಲ್ಲಿ, ಹಾಗಾಗಿ ಸ್ವಲ್ಪ ಗಮ್ ಅಂತ ಇರಲಿ ಅಂತ ನಾನು ಮನೆಯಲ್ಲೇ ಮಾಡ್ತೀನಿ ಅನ್ನಲ್ಲ, ಅದೇ ಪುಡಿನ ಹಾಕಿದ್ದೆ. ನೋಡಿ ಸೂಪರಾಗಿ ಬಂದಿದೆ, ನೋಡೋಕ್ಕೂ ಚೆನ್ನಾಗಿದೆ, ಹಾಗೆ ತಿನ್ನೋಕ್ಕೂ ಚೆನ್ನಾಗಿದೆ. ಅನ್ನ ಬೇಡ ಅಂದರೆ ಒಳಗೆ ಹೋಗುತ್ತೆ ಫ್ರೆಂಡ್ಸ್. ನೀವು ಒಂದು ಸರ್ತಿ ಮಾಡಿ ನೋಡಿ, ಇಲ್ಲ ಅಂದರೆ ನನಗೊಂದು ಸಪೋರ್ಟ್ ಮಾಡಿ, ಕಮೆಂಟ್ ಹಾಕಿ. ಓಕೆ, ಮತ್ತೆ ಸಿಗ್ತೀನಿ.